ಇದು ಇವತ್ತಿನ ಈ ಕಾರ್ಯಕ್ರಮ ಏನಂತ ಅಂದ್ರೆ, ನಮ್ಮ A P M C gym ಸುಮಾರು ಸರಿಸುಮಾರು ಇದು ಐವತ್ತರಿಂದ ಅರವತ್ತು ವರ್ಷದಿಂದ A P M C gym ಗಲ್ಡಿ ಮನೆ ಅಂತ ಮಾಡ್ಕೊಂಡ್ ಬರ್ತಾ ಇದ್ದಾರೆ. ಎ ಪಿ ಎಂ ಸಿ ಅಲ್ಲಿ ಇರೋ ಅಮಲ್ರು ಕೂಡ, ಅಮಲ್ರು ಮಕ್ಕಳು ಕೂಡ, ಎಲ್ರು ಕೂಡ ಮಾಡ್ಕೊಂಡ್ ಬರ್ತಾ ಇದ್ರು. ಆ ದಿನದಿಂದ ಇಲ್ಲಿವರೆಗೂ ಯಾರು ಕೂಡ ಈ ಜಿಮ್ ಬಗ್ಗೆ ಯಾವುದೇ ಸರ್ಕಾರದಿಂದ ಆಗ್ಲಿ, ಯಾವುದೇ ಒಂದು ಗೌರ್ಮೆಂಟ್ ಕಡೆಯಿಂದ, ಯಾವುದೇ ಒಂದು ಆ ಟ್ರಸ್ಟ್ ಇಂದ ನಮಗೆ ಯಾವುದೇ ಕಡೆಯಿಂದ ನಮಗೆ ಹೆಲ್ಪ್ ಆಗಿದ್ದಿಲ್ಲ ನಮ್ಮ ಈ ಜಿಮ್ಮಿಗೆ. ಹಾಗಾಗಿ ನಾವು ತುಂಬಾ ದಿವಸದಿಂದ ಏನೋ ಒಂದ್ ಮಾಡ್ಬೇಕು ಅಂತ ಅಂದು ನಮ್ಮ ಎಲ್ಲ ನಮ್ಮ ಅಣ್ಣವರು ಮತ್ತೆ ನಮ್ಮ ಫ್ರೆಂಡ್ಸ್ಗಳು ತುಂಬಾ ಜನ ಎಲ್ಲರೂ ಕೂಡ ಬಹಳ ಪ್ರಯತ್ನ ಪಟ್ವಿ. ಏನೋ ಒಂದ್ ಮಾಡೋಣ, ಜಿಮ್ಮಿಗೆ ಏನೋ ಒಂದ್ ಮಾಡೋಣ ಅಂತ ಅಂದ್ ಹೇಳಿ ತುಂಬಾ ಅಂದ್ರೆ ತುಂಬಾ ಪ್ರಯತ್ನ ಪಟ್ವಿ. ಅದು ಆಗಿರ್ಲಿಲ್ಲ ನಮಗೆ. ಆ ಹಾಗಾಗಿ ಈಗ ಈಗ ಈ ಇರೋದ್ರಲ್ಲಿ ನಮ್ಮ ಮುಸ್ತು ಅಣ್ಣ ಅವರು ನಮಗೆ ಒಂದು ಸ್ವಲ್ಪ ಏನೋ ಕ್ರೀಡಾ ಪ್ರೋತ್ಸಾಹಿಗೆ ಒಂದು ಸಪೋರ್ಟ್ ಅನ್ನ ನೀಡಿದ್ರು. ಹಾಗಾಗಿ ಈಗ ನಮ್ಮ ಒಂದ್ ನಿಮಿಷ. ಸರಿಸುಮಾರು ಒಂದು ಐದರಿಂದ ಆರು ವರ್ಷದ ಹಿಂದ್ಗಡೆ ಒಂದು ಒಂದ್ ಇಬ್ರ ಹತ್ರ ನಾನು ಮಾತಾಡಿದ್ದೆ. ಏನಂತ ಅಂದ್ರೆ, ನಮ್ಮ ಎ ಪಿ ಎಂ ಸಿ ಜಿಮ್ಮಿಗೆ ನನಗೆ ಒಂದ್ ಸ್ವಲ್ಪ ಐಟಮ್ ಬೇಕು, ಒಂದ್ ಎರಡರಿಂದ ಒಂದ್ ಮೂರ್ ಲಕ್ಷ ಆಗುತ್ತೆ, ಮಾಡ್ಕೊಡಿ ಅಂತ ಒಂದ್ ಒಂದ್ ಇಬ್ರು ಮೂವರ ಹತ್ರ ನಾನು ಹೋಗಿದ್ದೆ. ನಾನು ಕೂಡ ಹೋಗಿದ್ದೆ, ರಮೇಶ್ ಅಣ್ಣವರು ಬಂದಿದ್ರು, ಅಜ್ಜಣ್ಣವರು ಬಂದಿದ್ರು. ಆ ಏನಾಯ್ತು ಅಂತ ಅಂದ್ರೆ, ಅವ್ರು ಮಾಡ್ಕೊಡ್ತೀನಿ ಸರಿ ಆಯ್ತು ಅಂತ ನಮಗೆ ಒಂದು ಆಶ್ವಾಸನೆ ಕೊಟ್ಟಿದ್ರು. ತುಂಬಾ ಅಂದ್ರೆ ತುಂಬಾ ಭರವಸೆ ಇತ್ತು, ಮಾಡ್ಕೊಡ್ತಾರ ಅನ್ನೋ ತುಂಬಾ ಹುಮ್ಮಸ್ಸಲ್ಲಿದ್ವಿ ನಾವು. ಆ ಟೈಮಲ್ಲಿ ನಮಗೆ ಅವರು ನಮಗೆ ಮಾಡ್ಕೊಡ್ತೇನೋ ಆಶ್ವಾಸನೆಯನ್ನ ಅದು ನೀರೇರ್ಸ್ಲಿಲ್ಲ, ಅದು ಕಾರ್ಯರೂಪಕ್ಕೆ ಬರ್ಲಿಲ್ಲ. ಮಾಡ್ಕೊಡ್ತೀನಿ ಅಂತ ಬರೋ ಆಶ್ವಾಸನೆ ಅದು ಹಂಗೆ ನಿಂತೋಯ್ತು. ಆ ಟೈಮಲ್ಲಿ ನಮಗೆ ಒಂದ್ ಐದರಿಂದ ಆರು ವರ್ಷ ಗ್ಯಾಪ್ ಅಲ್ಲಿ ಆಗ- ಅದು ನಮ್ದು ಕನ್ಸು ಅನ್ನೋದು ಅದೇ ಆ- ಅದೇ ರೀತಿ ಇತ್ತು, ಅದು ಕನ್ಸು ಅಲ್ಲೇ ಆಗ್ಬಿಡ್ತು. ಅದೇ ಟೈಮಲ್ಲಿ ನಮಗೆ ಕಣ್ ನಮ್ಮ ಕಣ್ಣಿಗೆ ಕಣ್ ಬಂದಿದ್ದು ಕ್ರೀಡಾ ಪ್ರೋತ್ಸಾಹಕರು ಮುಸ್ತಣ್ಣ ಅವರು. ಮುಸ್ತಣ್ಣನ ಹತ್ರ ನಾನು ಹೋದೆ, ಅಣ್ಣ ಈ ತರ ಐತಿ ನಮ್ ಜಿಮ್ಮಿಗೆ, ಐದರಿಂದ ಆರು ವರ್ಷದಿಂದ ನಾನು ತುಂಬಾ ಅಂದ್ರೆ ತುಂಬಾ ಅದು ಪ್ರಯತ್ನ ಮಾಡಿದೀನಿ, ನನ್ ಕೈಯಲ್ಲಿ ಆಗಿಲ್ಲ, ಅದು ಮಾಡ್ಕೊಡ್ತೀನಿ ಮಾಡ್ಕೊಡ್ತೀನಿ ಅಂತ ತುಂಬಾ ಜನ ಅಂದ್ರೆ ತುಂಬಾ ಜನ ಹೇಳಿದ್ರು. ಅದು ಆಗ್ಲೇ ಇಲ್ಲ, ಅದು ಹಂಗೆ ಅದೇ ಅದೇ ರೀತಿ ಇದೆ. ಈ ತರ ಬೇಕಣ ನನ್ಗೆ ಜಿಮ್ ಅಲ್ಲಿ ನಮಗೇನೊಂದು ಪ್ರತಿಯೊಂದು ಐಟಮ್ಗಳಿಲ್ಲ, ಜಿಮ್ ಸರಿ ಇಲ್ಲ, ಫ್ಲೋರಿಂಗ್ ಸರಿ ಇಲ್ಲ, ತುಂಬಾ ಅಂದ್ರೆ ತುಂಬಾ ಆ ಸ್ಥಿತಿ ತುಂಬಾ ಕಷ್ಟ ಆಗಿದೆ ಅಣ್ಣ. ಒಂದೇ ಒಂದ್ ಮಾತು ಕೇಳಿದೆ ನಾನು, ದಸರಾ ಪೂಜೆಗೆ ಮುಸ್ತಣ್ಣವರಿಗೆ ನಾನು ಇವೆಂಟ್ ಮಾಡಿದೆ, ಬರ್ರಿ ಅಣ್ಣ ನಿಮ್ಮ ಹತ್ರ ನಾನು ಮಾತಾಡ್ಬೇಕು ಅನ್ನೋದೊಂದು ಇದಿತ್ತು. ಮತ್ತೆ ಅಜ್ಜ ಅಣ್ಣ, ಮತ್ತೆ ರಮೇಶ್ ಅಣ್ಣ, ಮತ್ತೆ ನಮ್ ಜಿಮ್ಮಲ್ಲಿ ಎಲ್ಲಾ ಹುಡುಗರ ಹತ್ರ ನಾನು ಮಾತಾಡ್ದೆ. ಮುಸ್ತಣ್ಣಗ್ ನಾನು ಕರ್ಸ್ತೀನಿ ಮಾತಾಡೋಣ ಅಂತ ಅಂದೆ. ಒಂದೇ ಮಾತಿಗೆ ನಮ್ಮ ಹುಡುಗರು ಎಲ್ಲರೂ ಕೂಡ ನನಗೆ ಸಪೋರ್ಟ್ ಮಾಡಿದ್ರು. ಸರಿ ಆಯ್ತು ಕರ್ಸು ಮಾತಾಡೋಣ ಅಂತ ಅಂದ್ ಹೇಳಿದ್ರು. ಹಾಗಾಗಿ ನಾನು ಕರ್ಸಿದೆ ಅವರಿಗೆ. ನಾನ್ ಕರ್ಸಿದ ಮೇಲೆ ಮುಸ್ತಣ್ಣನ ಹತ್ರ ನಾವು ಮಾತಾಡಿದ್ವಿ, ಎಲ್ಲಾ ಹುಡುಗರು ನಾವು ಕೂಡ ಮಾತಾಡಿದ್ವಿ. ಅಣ್ಣ ಅವ್ರು ಕೇಳಿದ್ರು, ನಮಗೆ ಒಂದೇ ಒಂದ್ ಮಾತು ಕೇಳಿದ್ರು, ಏನಂತ ಅಂದ್ರೆ ಏನ್ ಬೇಕು ನಿಮಗಂತ ಕೇಳಿದ್ರು. ಅಣ್ಣ ನಮಗೆ ಈ ತರ ಅಣ್ಣ ಫ್ಲೋರಿಂಗ್ ರೆಡಿ ಆಗ್ಬೇಕು, ಜಿಮ್ಮಿಗೆ ಐಟಮ್ ಬೇಕು ಅಂತ ಅಂದ್ರೆ ನಾ ಒಂದೇ ಮಾತು ಹೇಳಿದೆ. ಸರಿ ಆಯ್ತು, ಒಂದೇ ಮಾತಿಗೆ ನಾವ್ ಹೇಳಿದ ಮಾತಿಗೆ ಒಂದೇ ಮಾತಿಗೆ ಮುಸ್ತಣ್ಣ ಅವರು ಸಹಕರಿಸಿ ನಮಗೆ ನಿಮ್ಗೆ ಏನ್ ಬೇಕು ನಾನು ಎಲ್ಲ ಮಾಡ್ಕೊಡ್ತೀನಿ, ನಿಮ್ ಬೆಂಬಲಕ್ಕೆ ನಾವ್ ಇರ್ತೀವಿ ಅಂತ ಅಂದೇಳಿ ನಮಗೆ ತುಂಬಾ ಅಂದ್ರೆ ತುಂಬಾ ಸಪೋರ್ಟ್ ಮಾಡ್ಕೊಟ್ಟಿರೋದು ಮುಸ್ತಣ್ಣ ಅವರು. ಹಾಗಾಗಿ ನಾವು ಅವರಿಗೆ ಹೃತ್ಪೂರ್ವಕವಾದ ಧನ್ಯವಾದಗಳು ಅಂತ ಹೇಳ್ತೀವಿ.
ಎ ಪಿ ಎಂ ಸಿ ವ್ಯಾಯಾಮ ಶಾಲೆಯಲ್ಲಿ ಇಲ್ಲಿ ತುಂಬಾ ಹದಗೆಟ್ಟೋಗಿತ್ತು ವ್ಯವಸ್ಥೆ. ಯಾರಿಗಾರ ನಾವೇನೋ ರೆಡಿ ಮಾಡ್ತೀವಿ, ಸ್ವಲ್ಪ ಹುಡುಗರು ನೀವೇನೋ ಫಂಡ್ ಕೊಡ್ರಿ ಅಂದ್ರೆ ದುಡ್ಡು ಕೇಳಿದ್ರೆ ತಿರುಗಿ ದಿವಸ ಬರ್ತಾನೆ ಇರ್ಲಿಲ್ಲ. ಈ ತರ ವ್ಯವಸ್ಥೆಯಲ್ಲಿ ನಾವು ಹುಡುಗರೆಲ್ಲ ಸ್ವಲ್ಪ ಫಂಡ್ ಕಲೆಕ್ಟ್ ಮಾಡ್ಕೊಂಡು ಎಲ್ಲ ಸಣ್ಣ ಪುಟ್ಟ ಎಲ್ಲ ಕೆಲಸ ಮಾಡ್ತಿದ್ವಿ, ಐಟಮ್ಗಳು ತರ್ತಿದ್ವಿ, ರೆಡಿ ಮಾಡ್ಕೊಂತಿದ್ವಿ. ಆಮೇಲೆ ಅದು ಎಷ್ಟು ನಾವೇನು ಯಾವ ರಾಜಕಾರಣಿಗಳು ತಗೋದ್ರು ಆಶ್ವಾಸನೆ ಕೊಡ್ತಿದ್ವಿ, ಇದೇ ಬರೀ ಇದೇ ಆಗ್ತಿತ್ತು. ಇಲ್ಲಿ ಇದೊಂದು ಜಿಮ್ ಇರೋದ್ರಿಂದ ಹುಡ್- ಈ- ಅಕ್ಕಪಕ್ಕ ಸುತ್ತ ಸ್ಲಮ್ ಹುಡುಗರು, ಆಮೇಲೆ ಎಲ್ಲ ಕೂಲಿ ನಾಲಿ ಮಾಡೋರು ಎಲ್ಲ ಈಗ ಎಲ್ಲರಿಗೂ ಹೆಲ್ಪ್ ಆಗುತ್ತೆ. ಹಾಗಾಗಿ ನಮಗ್ ಖಂಡಿತ ಅಂದ್ರೆ ನಾವ್ ಈಗ ನಮ್ಮ ಮುಸ್ತಣ್ಣವ್ರು ಮುಸ್ತಣ್ಣವ್ರಿಗೆ ಹೋಗಿ ನಾವೆಲ್ಲ ನಮ್ಮ ವಿಶ್ವಣ್ಣರಾಗ್ಲಿ ಎಲ್ಲಾರು ಹೋಗಿ ಹೇಳ್ಕೊಂಡಿದ್ಕೆ ಇವತ್ತು ಜಿಮ್ ಈ ನಮ್ಗೆ ರೆಡಿ ಆಗುತ್ತೆ. ನಮ್ಗೆ ಊಹೆನೇ ಮಾಡಿರ್ಲಿಲ್ಲ ನಾವು ಈ ಈ ತರ ಆಗುತ್ತೆ ಅಂತ ನಾವು ಅನ್ಕೊಂಡೆ. ಮಲ್ಟಿ ಜಿಮ್ ಇನ್ನು ಸ್ವಲ್ಪ ದಿವಸ ಮಲ್ಟಿ ಜಿಮ್ ಆಗುತ್ತೆ ಅದು. ಅವ್ರು ನಾವು ಅವ್ರನ್ನ ಅವ್ರ ಮಾಡ್ಕೊಟ್ರೆ ಹೆಲ್ಪನ್ನ ನಾವ್ ಯಾವತ್ತೂ ಮರೆಯಕ್ಕಾಗಲ್ಲ. ಈಗ ಎಲ್ಲೆಲ್ಲೋ ಏನೇನೋ ದಾನ ಮಾಡ್ತಾರೆ, ಇದು ಐತಲ್ಲ ಒಂಥರ ಕಲ್ಲಿನಲ್ಲಿ ಕೆದ್ದಂಗ ಅವರು. ಇದು ಶಾಶ್ವತ ಕಲ್ ಕಲ್ಲಿನೊಳಗೆ ಕೆತ್ತಿದಂಗೆ.
ಶಾಶ್ವತ ಶಾಶ್ವತ ಅದು.
ಅದು ಯಾ- ಎ- ಎಷ್ಟೇ ವರ್ಷಗಳಾದ್ರೂ ಇಲ್ಲ ಈ ತರ ಯಾರಪ್ಪ ಈ ಜಿಮ್ ರೆಡಿ ಮಾಡ್ತಾರೆ ಮುಸ್ತಣ್ಣವ್ರು.
ಹತ್ತು ಇಪ್ಪತ್ತು ವರ್ಷ ಯಾವ್ದೇ ವರ್ಷ ಆದ್ರೂ ಸಾಯಲ್ಲ.
ಇದೊಂಥರ ಯಾವ ಅಜರಾಮರ ಒಂಥರ ಹೆಂಗಂದ್ರೆ ಸೀಲ್ ಹೊಡ್ದಂಗ ಅದು. ಇಷ್ಟು ವರ್ಷ ನಮ್ಗೆ ಇದ್ರಲ್ಲಿ ಬಹಳ ಖುಷಿ ಆಗುತ್ತೆ ನಮಗೆ ಇಷ್ಟೊಂದು ಜಿಮ್ ರೆಡಿ ಆಗಿರೋದಕ್ಕೆ. ನಮಗೆ ನಾವು ಅನ್ಕೊಂಡಿರ್ಲಿಲ್ಲ ಬಿಡು ಈ ತರ ಆಗುತ್ತೆ ಅನ್ನೋದು, ನಾವು ಊಹೆನ ಮಾಡಕ್ಕಾಗಿರಲಿಲ್ಲ, ಅಷ್ಟೊಂದು ರೆಡಿ ಆಗೈತೆ. ನಾವೇನೇ ನಾವ್ ಎಷ್ಟೇ ನಾವ್ ಎಷ್ಟೇ thanks ಹೇಳಿದ್ರು ಅದು ಕಡಿಮೆನೇ ಆಗುತ್ತೆ ಮುಸ್ತಫಣ್ಣವ್ರಿಗೆ. ತುಂಬಾ ಅವ್ರಿಗೆ ಅವ್ರಿಗೆ ಹೃತ್ಪೂರ್ವಕ ಧನ್ಯವಾದಗಳು.
ಇದು ಹಳೆ ಜಿಮ್ ಆಗಿಂದ ಈಗಿಂದ ಹದಿನೈದು ವರ್ಷದಿಂದ ನಾವು ಬಂದು ಅವಾಗ ಎಕ್ಸರ್ಸೈಸ್ ಅವೆಲ್ಲ ಮಾಡ್ತಿದ್ವಿ. ಆದ್ರೂ ಆ ಯಾರ್ಯಾರೆಲ್ಲ ಹತ್ರ ಹೋಗಿ ಕೇಳಿದ್ರು ಯಾರು ಏನು ಕೊಡ್ಲಿಲ್ಲ. ಈಗ ಬರ್ತೀವಿ, ನಾಳೆ ಬರ್ತೀವಿ, ಮಾಡ್ತೀವಿ, ಕೊಡ್ತೀವಿ ಅಷ್ಟೇ ಒಂದು ಆಶ್ವಾಸನೆ ಕೊಟ್ಟರು ಹೊರತು ಬಂದ್ ಯಾರು ಮಾಡಿಲ್ಲ. ಆದ್ರೆ ಇವಾಗ ಹೋಗಿ ಒಂದೇ ಒಂದು ಮಾತು ಕೇಳಿದ್ವಿ, ಮುಸ್ತುವಾರಿ ಹಿಂಗ್ ಮಾಡ್ಕೊಡ್ರಿ ಅಂದಾಗ ಅವ್ರು ಆಗ್ಲಿ, ಈಗಿನ ಹುಡುಗರೆಲ್ಲ ಎಷ್ಟೋ ಜನ ಹಾಳಾಗ್ತಿದ್ರು, ಕುಡ್ದು ಅಂತೆಂತ ಮಧ್ಯವಾಗಿ ಹೋಗ್ತಿದ್ರು, ಅವ್ರಿಗೆಲ್ಲ ಬೇಡ, ಮುಂದ್ ಬರೋ ಹುಡುಗರು ನಮ್ಮಿಂದ ಒಳ್ಳೇದಾಗ್ಲಿ ಅಂತ ನಾವು ಇಷ್ಟೆಲ್ಲ ಸೇರಿ ಮಾಡಿದ್ದೀವಿ. ಮುಂದೆ ಆ ಹುಡುಗರು ಬಂದಿಲ್ಲ ಇಂಥ ಒಂದು ಮಲ್ಟಿ ಜಿಮ್ ಆಗ್ತಿದೆ ಇಲ್ಲ ಅಂದ್ಕೊಳ್ಳೆ ಬಂದ್ ಒಳ್ಳೇದ್ ಮಾಡ್ತಾರಂದ್ರೆ ಮುಸ್ತುವಾರಿ ನಮ್ಮಿಂದ ಒಂದು ಒಳ್ಳೆ thanks ಅಂತ ಹೇಳ್ತಿದ್ವಿ.
ಹಾಯ್, ಹಲೋ, ನಮಸ್ತೆ. ನನ್ನೆಲ್ಲ ಪ್ರೀತಿಯ ವೀಕ್ಷಕರಿಗೆ ಸ್ವಾಗತ ಸುಸ್ವಾಗತ. ನಾನು ನಿಮ್ಮ ಪ್ರೀತಿ ಅಜಯ್ ಸಾರಥಿ ಮಾತಾಡ್ತಾ ಇದ್ದೀನಿ. ಈ ಒಂದು ವರ್ಷಗಳ ಹಿಂದೆ ಈ ಎ ಪಿ ಎಂ ಸಿ ವ್ಯಾಯಾಮ ಶಾಲೆಯ ಆ ಸ್ಥಿತಿ ಮತ್ತು ಗತಿಗಳು ಹೇಗಿತ್ತು ಅಂತಂದ್ರೆ ಅದು ನೋಡತೀರದಂತ ಸ್ಥಿತಿಗತಿಯಲ್ಲಿತ್ತು. ಕಾರಣ ಏನಪ್ಪಾ ಅಂತಂದ್ರೆ ಈ ವ್ಯಾಯಾಮ ಶಾಲೆಯಲ್ಲಿ ಈ ವ್ಯಾಯಾಮ ಶಾಲೆಯ ಮೇಲೆ ಕಮರ್ಷಿಯಲ್ ಅವರ ಕಣ್ಣು ಬಿದ್ದು ಈ ವ್ಯಾಯಾಮ ಶಾಲೆಯನ್ನ ಕಬಳಿಸ್ಕೋಬೇಕು ಅಂತೇಳಿ ಕೆಲವೊಂದು ಆ ಸಂಘಟನೆಗಳ ಕಣ್ಣು ಬಿದ್ದಿತ್ತು. ಸೊ ಆ ಸಂದರ್ಭದಲ್ಲಿ ಇಲ್ಲಿರ್ತಕ್ಕಂಥ ಸ್ಥಳೀಯ ಆ, ಯುವಕರು, ಬಡ ಕೂಲಿ ಕಾರ್ಮಿಕರ ಮಕ್ಕಳು ಅದನ್ನ ಉಳಿಸುವ ಪ್ರಯತ್ನವನ್ನ ಮಾಡಿದ್ರು. ಸೊ ಆ ಉಳಿಸುವ ಪ್ರಯತ್ನದಲ್ಲಿ ಕೆಲವೊಂದು ಮಷಿನ್ಗಳು ಇರ್ಲಿಲ್ಲ, ವ್ಯಾಯಾಮ ಮಾಡೋದಕ್ಕೆ ಐಟಮ್ಗಳು ಇರ್ಲಿಲ್ಲ. ಸೊ ಹಾಗಾಗಿ ಕೆಲವು ರಾಜಕಾರಣಿಗಳ ಹತ್ರ ಮತ್ತು ನಾಯಕರುಗಳ ಹತ್ರ, ಕೆಲವೊಬ್ಬ ಬಿಸ್ನೆಸ್ ಮ್ಯಾನ್ಗಳ ಹತ್ರ ಹೋಗಿ ಎಲ್ಲರೂ ಯುವಕರೆಲ್ಲ ಕೇಳಿದ್ರು. ಬರೀ ಆಶ್ವಾಸನೆಗಳನ್ನ ಕೊಟ್ರೆ ವಿನಃ ಯಾರೂ ಕೂಡ ಬಂದು ಈ ಕಡೆ ಇಣುಕಿ ಕೂಡ ನೋಡುವಂತ ಕೆಲಸ ಯಾರು ಮಾಡ್ಲಿಲ್ಲ. ಸೊ ಹಾಗಾಗಿ ಹೀಗೆ ಆ, ಸ್ನೇಹಿತನಾಗಿರ್ತಕ್ಕಂಥ ವಿಶ್ವನಾಥ್ ಆ, ಏನ್ ಮಾಡ್ದ ಅಂದ್ರೆ ಆ, ಮುಸ್ತು ಅವರನ್ನ ಹೋಗಿ ಒಂದ್ಸಾರಿ ಭೇಟಿ ಕೊಟ್ಟು ದಸರಾ ಪೂಜೆಗೆ ನೀವು ಬನ್ನಿ ಅಂತ ಇನ್ವೈಟ್ ಮಾಡಿದಂತ ಸಂದರ್ಭದಲ್ಲಿ ಅವರು ದಸರಾ ಪೂಜೆಗೆ ಬಂದಂತ ಸಂದರ್ಭದಲ್ಲಿ ಜಿಮ್ ಅನ್ನ ನೋಡಿ, ಅಯ್ಯೋ ಇದು ನಾನು ಬಾಲಕನಿದ್ದಾಗ ಇಲ್ಲಿ ಬರ್ತಿದ್ದೆ, ವ್ಯಾಯಾಮ ಮಾಡ್ತಿದ್ದೆ, ನಾನು ಮಣ್ಣು ಕೊಚ್ಚಿದ್ದೀನಿ ಇಲ್ಲಿ, ಸೊ ನಮ್ಮ ವ್ಯಾಯಾಮ ಶಾಲೆ ಯಾಕೆ ಈ ರೀತಿ ಆಗಿದೆ ಅಂತ ಅವರು ಬೇಸರ ವ್ಯಕ್ತಪಡಿಸಿ ಈ ಜಿಮ್ ಅನ್ನ ನಾನು ಚೆನ್ನಾಗಿ ಮಾಡ್ಬೇಕು ಅನ್ನೋ ಅವ್ರ ಮನಸ್ಸಲ್ಲಿ ಒಂದು ಮೊಳಕೆ ಹೊಡೆದಂತ ನ- ಸಂದರ್ಭದಲ್ಲಿ ಇವತ್ತು ಜಿಮ್ ಅನ್ನ ಅದ್ಭುತವಾಗಿ ಆ, ಅವ್ರಿಗೆ ಕೈಲಾದ ರೀತಿಯಲ್ಲಿ ಸಹಾಯವನ್ನ ಮಾಡಿದ್ದಾರೆ. ಯಾಕೆ ಅಂದ್ರೆ ಅವರು ಕೂಡ ಕ್ರೀಡಾ ಮನೋಭಾವ ಇಟ್ಕೊಂಡು ಕ್ರೀಡಾ ಪ್ರೋತ್ಸಾಹಿಗಳಾಗಿ ಈ ಒಂದು ಕೆಲಸವನ್ನ ಮಾಡಿದ್ದಾರೆ. ಸರ್, ಈ ಕೆಲಸ ಮಾಡೋದಕ್ಕೆ ನಿಮಗೆ ಯಾಕೆ ಮನಸ್ಸು ಬಂತು? ಯಾಕೆ ಇದನ್ನ ಈ ಕೆಲಸ ಮಾಡ್ಬೇಕು?
ಏನಾಗುತ್ತೆ, ನಾವು ಬೆಳೆದಿರೋ ವಾತಾವರಣದಲ್ಲಿ ಬಂದಾಗ ನಮ್ಮ ಎಲ್ಲ ಬಡ ಮಕ್ಕಳು ಕೂಡ ಈ ಕ್ರೀಡೆ ಅಂತ ಇನ್ವಾಲ್ವ್ ಆದ್ರು ಅಂತ ಹೇಳಿದ್ರೆ ಅವರ ಮನಸ್ಸು ಏನಾಗುತ್ತೆ, ಹತೋಟಿಯಲ್ಲಿರುತ್ತೆ. ಸೊ ಕ್ರೀಡೆ ಅಂತ ಹೇಳಿದ್ರೆ ಮನ್ಸು ಏನಾಗುತ್ತೆ, ಆಟೋಮೆಟಿಕಲಿ ಕಂಟ್ರೋಲಿಂಗ್ ಅಲ್ಲಿ ಇರುತ್ತೆ ಅಂತ ಹೇಳಿ. ಅದರಲ್ಲೂ ವ್ಯಾಯಾಮ ಅಂತ ಹೇಳಿದಾಗ ಏನಾಗುತ್ತೆ, ಅವರಿಗೆ ಬ್ರೈನ್ ಆಗ್ಲಿ ಬಾಡಿ ಆಗ್ಲಿ ಕಂಟ್ರೋಲ್. ಸೊ ವ್ಯಾಯಾಮ ಮಾಡ್ಬೇಕು ಅಂದ್ರೆ ಎಲ್ಲಿಗೆ ಹೋಗ್ಬೇಕು ಅಂತ ಕೇಳಿದ್ರೆ ಎಲ್ಲರೂ ಕೇಳೋದು ಜಿಮ್ಮಿಗೆ ಹೋಗಿ ಅಂತ ಹೇಳ್ತಾರೆ. ಸೊ ಈ ಜಿಮ್ ಅನ್ನೋದೇನಾಗಿದೆ, ಇವತ್ತು ಕಮರ್ಷಿಯಲ್ ಎಲಿಮೆಂಟ್ ಆಗಿದೆ. ಆರೋಗ್ಯ ದೃಷ್ಟಿಯಿಂದನೂ ಕೂಡ ಅದನ್ನ ಕಮರ್ಷಿಯಲ್ ಮಾಡ್ತಾ ಹೋಗ್ತಿದ್ದಾರೆ. ಸ್ವಲ್ಪ ಐಫೈ ಮೆಟೀರಿಯಲ್ ಹಾಕ್ಸೋದು, ಅದಕ್ಕೆಲ್ಲ ಮಾರ್ಕೆಟಿಂಗ್ ಮಾಡೋದು, ಅದಕ್ಕೆ ತಿಂಗಳ ಇಷ್ಟು ವರ್ಷ ಇಷ್ಟು ಅಂತ ಫೀಸ್ ಕಟ್ಟೋದು. ಈಗ ನಮ್ಮ ಸುತ್ತಮುತ್ತ ಇರುವಂತ ಮಕ್ಳು ಏನಿದ್ದಾರೆ ಅವ್ರು ಅಷ್ಟೊಂದು ಫೀಸ್ ಕೊಟ್ಟು ಜಿಮ್ಮಿಗೆ ಹೋಗಿ ವ್ಯಾಯಾಮ ಮಾಡೋದಕ್ಕೆ ಆಗಲ್ಲ. ಈಗ ನಮ್ಮ ಹತ್ರ ಇದ್ದ ಒಂದೇ ಒಂದು ಆಸ್ತಿ ಏನು ಅಂತ ಹೇಳಿದ್ರೆ ಅದು ಈ A P M C market ಅಲ್ಲಿರುವ ವ್ಯಾಯಾಮ ಶಾಲೆ. ಸೊ ಈ ವ್ಯಾಯಾಮ ಶಾಲೆ ನನಗೆ ಕರೆದಾಗ ಬನ್ನಿ ಅಣ್ಣ, ಈ ತರ ಅದನ್ನ ಪೂಜೆ ಇದೆ, ದಸರಾ ಪೂಜೆ ಬನ್ನಿ ಅಂದಾಗ ನಾನ್ ಬಂದ್ ನೋಡಿದಾಗ ಎಲ್ರೂ ಕೇಳಿದ ಒಂದೇ ಮಾತು, ಇದಕ್ಕೆ ಬಹಳ ಜನಕ್ಕೆ ನಾವು ಹೋಗಿದ್ದೀವಿ, ಅಪ್ರೋಚ್ ಮಾಡಿದೀವಿ, ಮಾಡ್ತೀವಿ ಅಂತ ಹೇಳಿದ್ರು. ಬಟ್ ಆ ಭರವಸೆನ ಯಾರು ಉಳಿಸ್ಕೊಂಡಿಲ್ಲ. ನಮಗೆ ಇದೊಂಚೂರು ಅನುಕೂಲ ಮಾಡ್ಕೊಟ್ರಿ ಅಂದ್ರೆ ಇಲ್ಲಿರೋರು ಎಲ್ರಿಗೂ ಅನುಕೂಲ ಆಗುತ್ತೆ ಅಂತ ಹೇಳಿ. ಯಾಕಂದ್ರೆ ನಾನು ಇಲ್ಲಿ ಎಷ್ಟೋ ಬಾಡಿ ಜಿಮ್ ಕಾಂಪಿಟೇಷನ್ ನೋಡಿದೀನಿ, ಅಟೆಂಡ್ ಮಾಡಿದೀನಿ. ಬಹಳ ಜನ ಇಲ್ಲಿಂದ ಪ್ರತಿಭಾವಂತರು ಇದ್ದಾರೆ, ಬೇರೆ ಬೇರೆ ನ್ಯಾಷನಲ್ ಲೆವೆಲ್ ಎಲ್ಲ ರೆಪ್ರೆಸೆಂಟ್ ಮಾಡಿ ಬಂದಿದ್ದಾರೆ. ಸೊ ಅವರೆಲ್ಲರೂ ಬೆಳಿಬೇಕು ಅಂತ ಹೇಳಿದ್ರೆ ಉತ್ತಮವಾದ ವ್ಯಾಯಾಮ ಶಾಲೆ ಬೇಕು. ಸೊ ಅದಕ್ಕೆ ಈಗ ಎಮರ್ಜೆನ್ಸಿ ನಿಮಗೆ ಏನ್ ಬೇಕು ಹೇಳಿ. ಸುಮ್ನೆ ನಾನು ಭರವಸೆ ಕೊಟ್ಟು ಹೋಗೋದು ಅದಾಗ್ಲಿಲ್ಲ ಅಂತ ಹೇಳಿದ್ರೆ ನನಗೂ ಚೆನ್ನಾಗ್ ಅನ್ಸಲ್ಲ. ಇಮಿಡಿಯೇಟ್ ಏನ್ ಬೇಕು ಹೇಳಿ ಅಂತ ಹೇಳಿದಾಗ ಇದೇನ್ ಕಲ್ ಕಲ್ ಇದೆ, ಇದು ನಮಗೆ ನೀಟಾಗಿ ಗಿಲೋವಾಗಿ ಒಂದು ಫ್ಲಾಟ್ ಮಾಡ್ಕೊಡ್ರಿ, ಫ್ಲೋರಿಂಗ್ ಮಾಡ್ಕೊಟ್ಟು ಆಮೇಲೆ ಅದಕ್ಕೆ ನಮಗೆ ಮೆಟೀರಿಯಲ್ ಸ್ವಲ್ಪ ಹಾಕಿಸ್ಕೊಡಿ ಅಂತ ನಾನು ಅದನ್ನು ಅವ್ರಿಗೆ ಹೇಳಿದೆ.
ಪ್ಲಾಟ್ಫಾರ್ಮ್.
ಆಯ್ತು, ಈಗ ಫ್ಲೋರಿಂಗ್ ಎಷ್ಟು ಬೇಕಾಗುತ್ತೆ ನೀವು ಅಮೌಂಟ್ ತಗೊಳ್ಳಿ, ನೀವು ಇಮಿಡಿಯೇಟ್ ಕೆಲಸ ಸ್ಟಾರ್ಟ್ ಮಾಡಿ. ಅದ್ರ ಪ್ರಕಾರ ವಿಶ್ವ ಆಗ್ಲಿ ಎಲ್ಲರೂ ಸೇರ್ಕೊಂಡು ಕಷ್ಟಪಟ್ಟು ಅದನ್ನ ಒಂದು ಫ್ಲೋರಿಂಗ್ ಲೆಕ್ಕಕ್ಕೆ ಫಸ್ಟ್ ತಗೊಂಬಂದ್ರು. ಅದಾದ್ಮೇಲೆ ಏನನ್ನಿಸ್ತು, ಇಲ್ಲಿ ದೊಡ್ಡ ಗ್ಲಾಸ್ ಇದ್ರೆ ಚೆನ್ನಾಗಿರುತ್ತೆ ಅನ್ನಿಸ್ತು. ಆಯ್ತು, ನೀವು ಗ್ಲಾಸ್ ಏನ್ ಬೇಕು ಅದನ್ನ ಮಾಡಿ. ಅದಾದ್ಮೇಲೆ ಹಾಗೆ ಇದು ಕೆಲಸ ನಿಲ್ಲೋದಿಲ್ಲ. ಇದು ನಾ ಬಂದ್ ನೋಡಿದಾಗ ಪೇಂಟ್ ಹಾಕೋದು ಚೆನ್ನಾಗಿಲ್ಲ ಅನ್ಸುತ್ತೆ, ನೀ ಬೇಡ ಪೇಂಟ್ ಹೊಸದಾಗಿ ಮಾಡಿಸಿ. ಒಟ್ಟಿದ್ ಹೆಂಗ್ ಕಾಣ್ಬೇಕಂದ್ರೆ ಮಧುವಣ ಗಿತ್ತಿ ಹಂಗೆ ಹೊಸದಾಗಿ ಇದು ರಿನೋವೇಟ್ ಆಗ್ಬೇಕು. ಸೊ ಆಗ ಎನ್ವೈರನ್ಮೆಂಟ್ ಚೆನ್ನಾಗಿದ್ರೆ ಜನಕ್ಕೆ ಏನ್ ಅನ್ಸುತ್ತೆ, ನಾನು ಹೋಗೋಣ ನಾನು ಹೋಗೋಣ ಅಂತ ಅನ್ಸುತ್ತೆ. ಆ ಕಾರಣದಿಂದ ಏನ್ ಮಾಡಿದೀವಿ, ಇವತ್ತು ಒಂದ್ ಹಂತಕ್ಕೆ ಜಿಮ್ ಅನ್ನ ತಂದು ನಿಲ್ಸಿದೀವಿ. ಅದಕ್ಕೆ ಎಷ್ಟು ಖರ್ಚಾಗಿದೆ ಏನಾಗಿದೆ ಬೇಡ, ನಮ್ ಕೈಯಲ್ಲಿ ಏನ್ ಅನುಕೂಲ ಆಯ್ತು ಅದು ನಾವು ಮಾಡ್ಕೊಟ್ಟಿದೀವಿ. ಈಗ ನಾವ್ ಹೇಳೋದು ಏನು ಅಂದ್ರೆ ಇಷ್ಟಕ್ಕೆ ಈ ಕೆಲಸ ಮುಗಿಯಲ್ಲ.
ಇದು ಇನ್ನು ಬಹಳ ಕೇಳುತ್ತೆ, ಪರ್ಟಿಕ್ಯುಲರ್ಲಿ ಮೆಟೀರಿಯಲ್ ಕೇಳ್ತಾ ಇದೆ. ಈ ಜಿಮ್ ಮಾಡಿದಾಗ ನೀವು ಬೆಳಿಗ್ಗೆ ಬಂದು ನೋಡಿ, ಒಂದು ಮೆಟೀರಿಯಲ್ ಇನ್ನೊಬ್ಬ ಮೆಟೀರಿಯಲ್ ಕಾಯ್ಬೇಕಾಗತ್ತೆ, ಅವನಾಗ ತನಕ ಇನ್ನೊಬ್ಬನ ಮಾಡೋದಕ್ಕೆ ಆಗಲ್ಲ. ಸೊ ಇಲ್ಲಿ ಫ್ಲೆಕ್ಸಿಬಿಲಿಟಿ ಬೇಕು ಅಂತ ಹೇಳಿದ್ರೆ ಸ್ವಲ್ಪ ನಮಗೆ ಸರ್ಕಾರದಿಂದಾನು ಇದಕ್ಕೆ ಪ್ರೋತ್ಸಾಹ ಬೇಕು. ಪರ್ಟಿಕ್ಯುಲರ್ಲಿ ಮಹಾನಗರ ಪಾಲಿಕೆ ಆಗ್ಲಿ ಅಥವಾ A P M C market ಇಂದ ಆಗ್ಲಿ, ಇದು ಎ ಪಿ ಎಂ ಸಿ ಸಂಘದವ್ರದೇ ಹಮಾಲರ ಮಕ್ಕಳ ವ್ಯಾಯಾಮ ಶಾಲೆ ಆಗಿರೋದ್ರಿಂದ ಆದಷ್ಟು ಅವರು ಇದಕ್ಕೆ ಕೈ ಜೋಡಿಸಿದ್ರು ಅಂದ್ರೆ ಇದು ಆಧುನಿಕ, ಇಲ್ಲಿ ಯಾರು ಸುತ್ತಮುತ್ತ ಇಲ್ದಿರುವಂತ ಒಂದು ಉತ್ಕೃಷ್ಟ ಜಿಮ್ ಆಗೋದ್ರಲ್ಲಿ ಯಾವುದೇ ಅನುಮಾನ ಇಲ್ಲ. ಸೊ ನಾವ್ ಇದಕ್ಕೆ ಈಗ ಏನ್ ರೆಡಿ ಆಗಿದೆ, ಇದನ್ನೇ ಒಂದು ಅಪ್ರೋಚ್ ಆಗಿ ಹಿಡ್ಕೊಂಡು ನಾವ್ ಇದನ್ನ ರೀ ಓಪನಿಂಗ್ ತರ ಮಾಡ್ಬೇಕು ಅಂತಿದೀವಿ. ಅದಕ್ಕೆ ಭಾನುವಾರ ಒಂದು ಟೈಮ್ ಫಿಕ್ಸ್ ಮಾಡಿದೀವಿ. ಸಾಧ್ಯವಾದ್ರೆ ನಾವು ದೂಡ ಅಧ್ಯಕ್ಷರಾದಂತಹ ದಿನೇಶ್ ಕೆ ಶೆಟ್ಟರ್ನ ಮತ್ತೆ ನಮ್ಮ ಮಾಜಿ A P M C market ಅಧ್ಯಕ್ಷರಾದಂತಹ ಮುದ್ದೇಗೌಡರು ಗಿರೀಶ್ ಅವರನ್ನ ನಾವು ಇದಕ್ಕೆ ಇನ್ವೈಟ್ ಮಾಡ್ತಾ ಇದೀವಿ. ಅವರ ಸಮ್ಮುಖದಲ್ಲಿ ಏನಾಗಿದೆ, ಮೊದಲು ಹೇಗಿತ್ತು, ಈಗೇನಾಗಿದೆ ಅಂತ ಅವರನ್ನ ಪ್ರಸ್ತುತಪಡಿಸಿ ಅವರಿಗೆ ನಾವು ವಿನಂತಿ ಮಾಡ್ಕೊಳ್ತಾ ಇದೀವಿ. ನೀವು ಪಾಲಿಕೆಯಿಂದ ಕೊಡಿಸಿ, ಎ ಪಿ ಎಂ ಸಿ ಇಂದ ಕೊಡಿಸಿ ಅಥವಾ ದೂರದಿಂದ ಕೊಡಿಸಿ, ಇಲ್ಲಿರೋ ಮಕ್ಕಳಿಗೆ ಅನುಕೂಲ ಆಗೋ ರೀತಿ ಸ್ವಲ್ಪ ನಮಗೆ ಮೆಟೀರಿಯಲ್ ಅನ್ನ ಹಾಕಿಸ್ಕೊಡಿ ಅಂತ ನಾವು ಕೇಳ್ತಾ ಇದೀವಿ. ಇದಕ್ಕೆ ಮಾಧ್ಯಮ ಮಿತ್ರರಾದ ನೀವು ಧ್ವನಿಗೂಡಿಸ್ಬೇಕು. ನೀವು ಇದನ್ನ ಸ್ವಲ್ಪ ಎಲ್ಲರಿಗೂ ರೀಚ್ ಆಗುವಂಗ್ ಮಾಡಿ ಆದಷ್ಟು ಇಲ್ಲಿ ನಮ್ಮ ಮಕ್ಕಳಿಗೆ ಅನುಕೂಲ ಆಗೋ ರೀತಿ ನಾವು ಪಾಲಿಕೆಯಿಂದ ಇದಕ್ಕೆ ಮೆಟೀರಿಯಲ್ಸ್ ಗಳನ್ನ ಕೊಡ್ಸೋಣ. ಅದಾದ ಮೇಲೆ ಮಕ್ಕಳು ಬರ್ತಾರೆ, ಜಿಮ್ ಮಾಡ್ತಾರೆ, ಅದನ್ನೂ ಒಂದು ದೊಡ್ಡದಾಗಿ ವಿಡಿಯೋ ಮಾಡ್ತೀವಿ, ಎಷ್ಟು ಇಂಪ್ಯಾಕ್ಟ್ ಆಗಿದೆ ಅನ್ನೋ ಅನ್ನೋದನ್ನ ಮಾಡ್ತೀವಿ. ಆಗ ನಿಮಗೆ ಗೊತ್ತಾಗುತ್ತೆ ಇದು ಎಷ್ಟು ಬೇಕಿತ್ತು ಇಲ್ಲಿನವರಿಗೆ ಅಂತ ಹೇಳಿ.
ಈಗ ನಾನು ಕೇಳುವಂತ ಪ್ರಶ್ನೆ ಏನಪ್ಪಾ ಅಂತಂದ್ರೆ, ನೀವು ಒಬ್ಬ ಕಾಂಗ್ರೆಸ್ ಆ ಮುಖಂಡನಾಗಿರೋದ್ರಿಂದ ಈ ಪ್ರಶ್ನೆ ಕೇಳಬೇಕಾಗುತ್ತೆ. ಯಾಕಪ್ಪ ಅಂತಂದ್ರೆ ನೀವು ಕಾಂಗ್ರೆಸ್ ಮುಖಂಡರಾಗಿರ್ತಕ್ಕಂಥ ಈಗ ಸರಿಸುಮಾರು ನೀವು ನೋಡ್ತಾ ಇದ್ರ ಎಷ್ಟು ಟರ್ಮ್ಗಳು ಕಾಂಗ್ರೆಸ್ ಗೆಲ್ತಾನೆ ಬಂದಿದೆ Davangere ಯಲ್ಲಿ. ಸೊ ಹಾಗಾಗಿ ಈ ದಕ್ಷಿಣ ಭಾಗದಲ್ಲಿ ಸೋಲೆ ಇಲ್ಲ ಕಾಂಗ್ರೆಸ್ಗೆ, ಗೆಲುವಿನ ಕೈ ಅಂತಾನೆ ಹೇಳ್ತಾರೆ. ಸೊ ನೀವು ದಕ್ಷಿಣ ಭಾಗದಲ್ಲಿ ಬಂದಾಗ ಗರಡಿ ಮನೆಗಳು ಕೈ ಬೆರಳಿಕೆ ಎಣಿಕೆಯಷ್ಟು ಆ, ಕಡಿಮೆ ಆಗ್ತಾ ಇದೆ. ಗರಡಿ ಮನೆಗಳು Davangere ಉಳ್ಕೊಂಡಿರೋದು ಸರಿಸುಮಾರು ನಾಲ್ಕರಿಂದ ಐದು ನನಗೆ ಗೊತ್ತಿರೋ ಪ್ರಕಾರ. ಸೊ ಈ ದಕ್ಷಿಣಕ್ಕೆ ಒಂದು ಒಂದ್ ಕಣ್ಣಿಗೆ ಬೆಣ್ಣೆ ಒಂದ್ ಕಣ್ಣಿಗೆ ಸುಣ್ಣ ಅನ್ನೋ ಕಾಂಗ್ರೆಸ್ ಆ, ಪದ್ಧತಿ ಏನಿದೆ, ದಕ್ಷಿಣಕ್ಕೆ ಯಾಕೆ ಮಲ್ತಾಯಿ ಧೋರಣೆ ತೋರಿಸ್ತಾ ಇದೆ ಪಕ್ಷ? ಆ, ನೀವು ಒಬ್ಬ ಕಾಂಗ್ರೆಸ್ ನಾಯಕರಾಗಿ ಮುಖಂಡರಾಗಿ ಹೇಳೋದಾದ್ರೆ.
ಈಗ ನೀವು ಮಲ್ತಾಯಿ ಧೋರಣೆ ಅಂತ ಹೇಗೆ ಹೇಳ್ತೀರಾ? ಉತ್ತರ ಭಾಗದಲ್ಲಿ ಹೋದ್ರೆ ನೀವು ಎಲ್ಲಿ ಹುಡುಕಿದ್ರು ಗರಡಿ ಮನೆ ಸಿಗದೇ ಇಲ್ಲ. ಅಲ್ಲೂ ನೀವು ಗೌರ್ಮೆಂಟ್ ಜಿಮ್ ಯಾವ್ದು ಸಿಗಲ್ಲ. ಇವತ್ತೆಲ್ಲಾ ಜಿಮ್ ಅಂದ್ರೆ ಏನು, ಎಲ್ಲಾ ಪಾರ್ಕ್ ಅಲ್ಲೂ ಕೂಡ ಜಿಮ್ ಹಾಕ್ಸಿದ್ದಾರೆ. ನೀವು ಬೇಕಾದ್ರೆ ಬೆಳಿಗ್ಗೆ ಹೋಗಿ ಹೆಣ್ಮಕ್ಳು ಕೂಡ ಅಲ್ಲಿ ಜಿಮ್ ಮಾಡ್ತಾ ಇದ್ದಾರೆ. ಬಟ್ ಏನಾಗುತ್ತೆ, ನಾವು ಹುಡುಗರು, ನಮ್ ಹುಡುಗರು ನಾವು ಮಾಡೋ ಮೆಟೀರಿಯಲ್ಗೂ ನಮ್ಮ ವೇಟೇಜ್ಗೂ ಅದು ತಡೆಯೋದಿಲ್ಲ. ನಮಗ್ ಬೇಕು ಈ ತರ ಆಧುನಿಕನೇ ಬೇಕು. ಈ ಕಡೆ ಭಾಗಕ್ಕೆ ಬಂದಾಗ ಯಾಕೆ ಇದು ಬೆಳೀತಾ ಇಲ್ಲ ಅಂತ ಹೇಳಿದ್ರೆ ಅದು ಇಚ್ಛಾಶಕ್ತಿಯ ಕೊರತೆ ಮಾಡ್ತಾ ಇದ್ದಾರೆ. ಈಗ ವಿಶ್ವ ಒಬ್ಬನೇ ತಲೆ ಕೆಡ್ಸ್ಕೊಂಡಿದ್ದು, ಬೇರೆ ಯಾರು ತಲೆ ಕೆಡ್ಸ್ಕೊಂಡ್ರು? ವಿಶ್ವ ಅಂತ ಮೂವತ್ ಜನ ಅಂದ, ಇಲ್ಲಿ ಡೈಲಿ ಮೂವತ್ ಜನ ಜಿಮ್ಮಿಗೆ ಬರ್ತಾ ಇದಾರೆ ಅಂದ, ಅಂತ ಮೂವತ್ ಜನ ಒಟ್ಟಿಗೆ ನಿಂತ್ಕೊಂಡ್ರೆ ಯಾಕಾಗಲ್ಲ ಕೆಲಸ?
ಎಲ್ಲರ ಮನಸ್ಸಲ್ಲೂ ಆ ಪ್ರೀತಿ ಇದೆ, ಮುಂದೆ ಹೆಜ್ಜೆ ಇಡೋದಕ್ಕೆ ಕಣ್ ಕಾಣಿಸ್ತಾ ಇರಲಿಲ್ಲ ಅಷ್ಟೇ.
ಆ ಈಗ ಅಟ್ಲೀಸ್ಟ್ ಈಗ ಅವರಿಗೆ
ಎಲ್ಲರಲ್ಲೂ ಆ- ಆ ಪ್ರೀತಿ ಇದೆ, ಮಾಡ್ಬೇಕು, ಏನಾದ್ರೂ ಮಾಡ್ಬೇಕು ಅನ್ನೋದು ಎಲ್ಲರ ಮನ್ಸಲ್ಲೂ ಇದೆ.
ಎಲ್ಲಾರು ಎಲ್ಲ ಎಲ್ಲರ ಮನ್ಸಲ್ಲಿ ಇದೆ, ಧೈರ್ಯ ಇಲ್ಲ.
ಆ ಧೈರ್ಯ ಇರ್ಲಿಲ್ಲ. ಯಾರ ಹತ್ರ ಹೋಗಿ, ಯಾಕಂದ್ರೆ ಯಾರ ಹತ್ರ ಹೋಗಿ ಕೇಳ್ದವ್ರಲ್ಲ, ಯಾರ ಹತ್ರ ಹೋಗ್ಬೇಕು ಅನ್ನೋದು ಗೊತ್ತಿಲ್ಲ.
ಎಲ್ಲಿ ಮಾತಾಡ್ಬೇಕು, ಯಾರ ಹತ್ರ ಹೋಗ್ಬೇಕು ಅನ್ನೋ ಒಂದು ಸಂಕೋಚ ಅನ್ನೋದು ಒಂದು ಭಯ.
ಆಮೇಲೆ ಕೇಳ್ದವರೆಲ್ಲ ಬರೀ ಹುಸಿ ಮಾತುಗಳನ್ನೇ ಕೊಟ್ಟಿದ್ದಾರೆ, ಸುಳ್ಳು ಆಶ್ವಾಸನೆಗಳನ್ನೇ ಕೊಟ್ಟಿದ್ದಾರೆ. ಹಂಗಾಗಿ ಎಲ್ಲರ ಮನಸ್ಸು ನೋವಾಗಿ ಕೈ ಬಿಟ್ಟಾಗ ನೀವು ದಸರಾ ಪೂಜೆಗೆ ಬಂದಂತ ಸಂದರ್ಭದಲ್ಲಿ ಅದು ಆದಂತ ಒಂದು ವಿಷಯ.
ಈಗ ನಾವ್ ಹೇಳ್ತೀವಿ, ಈಗ ಈಗ ಧೋರಣೆ ಬಿಟ್ಕೊಡೋಣ. ಈಗ ನಮ್ ಕೈಲಿರೋದು ಹತ್ತೊಂಬತ್ತು ಇಪ್ಪತ್ತನೇ ವಾರ್ಡ್. ನಾನ್ ಹೇಳೋದು ಈ ಭಾಗಕ್ಕೆ ಈ ತರದ್ದು ಏನೇ ಇದ್ರೆ ಹೇಳಿ, ನಾವ್ ಇಚ್ಛಾಶಕ್ತಿ ಇಟ್ಕೊಂಡು ಅದನ್ನ ಎಲ್ಲಿವರೆಗೂ ಮುಟ್ಟಿಸ್ಬೇಕು ಮುಟ್ಟಿಸಿ ಅದಕ್ಕೆ ನಾವು ಕೆಲಸನ ಮಾಡೋಣ.
ಹ್ಮ್
ಇದೇ ಇಂಟ್ರೆಸ್ಟ್ ಅನ್ನ ಎಲ್ಲಾ ಕ್ರೀಡಾಪಟುಗಳು ತಗೊಂಡ್ರು ಅಂದ್ರೆ ಈಗ ನೀವ್ ಹೇಳಿದ ಎಲ್ಲ ಓವರ್ ರೇಟ್ ಆಗುತ್ತೆ, ಎಲ್ಲಾ ಕಡೆನೂ ಮತ್ತೆ ವಾಪಸ್ ಕ್ರೀಡೆ ಕ್ರೀಡಾ ಮನೋಭಾವನೆ ವಾಪಸ್ ಬೆಳೆಯುತ್ತೆ. ಸೊ ಸಾಧ್ಯವಾದಷ್ಟು ನಾವು ಪ್ರಯತ್ನ ಮಾಡ್ತೀವಿ, ನೀವು ಪ್ರಯತ್ನ ಮಾಡಿ. ಈ ತರ ಯುವಕರಿಗೆ ಇದೆಲ್ಲ ರೀಚ್ ಆಗ್ಲಿ. ಏ ಈ ತರದೊಂದು ಇತ್ತಂತೆ ಜಿಮ್ಮು, ಅದು ಈ ತರ ಮಾಡಿದ್ದಾರೆ ಅಂತ ಅವ್ರು ಒಬ್ಬರೇ ರೀಚ್ ಆದ್ರೆ ಎಲ್ಲರೂ ಬರ್ತಾರೆ. ಏ ನಮ್ದು ಹಿಂಗಾಗಿದೆ ಮಾಡ್ಸೋಣ, ನಮ್ದು ಹಿಂಗಾಗಿದೆ ಓಡಾಡೋಣ, ಅವರು ಮಾಡ್ಕೊಂಡಿದ್ದಾರೆ ನಾವು ಮಾಡ್ಕೊಳ್ಳೋಣ ಅನ್ನೋ ಒಂದು ಮನಸ್ಥಿತಿಗೆ ಬರುತ್ತಲ್ಲ ಆಟೋಮೆಟಿಕಲಿ. ಆಗ ನೀವ್ ಹೇಳ್ದಂಗೆ ಇಲ್ಲೂ ಕ್ರೀಡೆ ಬೆಳೆಯೋದಕ್ಕೆ ಬಹಳ ಅವಕಾಶಗಳು ಇದಾವೆ.
ಖಂಡಿತ. ಈಗ ಹತ್ತೊಂಬತ್ತು ಮತ್ತು ಇಪ್ಪತ್ತನೇ ವಾರ್ಡಲ್ಲಿ ತುಂಬಾ ಜನ ಕಾಂಗ್ರೆಸ್ ನಾಯಕರಿದ್ರು ಕೂಡ ಈ ಕೆಲಸ ಮಾಡಿರ್ಲಿಲ್ಲ. ಆ ಕಾಂಗ್ರೆಸ್ ನಾಯಕರಾಗಿ ನೀವು ಕೂಡ ಮುಂಚೂಣಿಯಲ್ಲಿ ನಿಂತು ಈ ಒಂದು ಕೆಲಸವನ್ನ ಪಕ್ಷ ಭೇದ ಮರೆತು ನೀವೊಂದು ಕೆಲಸವನ್ನ ಮಾಡಿದಿರ. ಎಲ್ಲಾ ವ್ಯಾಯಾಮ ಶಾಲೆಯ ಸ್ಟೂಡೆಂಟ್ಸ್ ಗಳಿಗೆ ತುಂಬಾ ಖುಷಿ ಇದೆ ಈ ವಿಚಾರಕ್ಕೆ. ಮುಂದಿನ ದಿನಗಳಲ್ಲಿ ಹತ್ತೊಂಬತ್ತು ಮತ್ತು ಇಪ್ಪತ್ತನೇ ವಾರ್ಡ್ಗೆ ಇದೇ ರೀತಿ ನಿಮ್ಮ ಮನಸ್ಥಿತಿ ಮತ್ತು ಆ, ಅಭಯಹಸ್ತ ಇರ್ಲಿ ಅಂತ ನಾನು ಕೇಳ್ಕೊಳ್ತೀನಿ.
ಖಂಡಿತವಾಗ್ಲು.
ಹಾ, ತಗೊಂಬಿಡಿ. ಬಾ ಜೀವನ್ ಹಿಡ್ಕ.
ಒಂದು ಅಣ್ಣ ಎಂ ಟಿ ಅಣ್ಣ ಎಂ ಟಿ ಇರೋದು ಒಂದು ವಿಡಿಯೋ ಮಾಡು.
ಇಷ್ಟೊತ್ತಿಗೆ ಸೊಳ್ಳೆ ಸ್ಟಾರ್ಟ್ ಆಗೋದಲ್ಲಿ
ಹಾ, ಬೆಳಿಗ್ಗೆ
ಎಂ ಟಿ ಖಾಲಿ ಇರೋದು ಒಂದು ವಿಡಿಯೋ ಮಾಡು.
ಈಗ ಆಗಲ್ಲ, ಅದು ಬೆಳಗ್ಗೆನೆ.
ಮಾಡುವ.
ಬೆಳಗ್ಗೆ
ಹಾ, ಬೆಳಿಗ್ಗೆ.
ಅದು ಒಂದ್ ಸ್ವಲ್ಪ ಮ್ಯಾಟ್ ಹಾಕ್ಸಿ ಕ್ಲೀನ್ ಆಗಿ ಮಾಡಿ.
ಪೂಜಾ ಪೂಜೆ ಮಾಡಿದ್ಮೇಲೆ ಅವಾಗ ಒಂದು.
ಹಾ, ಅವಾಗ ಅವಾಗ ಹಿಂಗ್ ಹಿಂಗ್ ಬಾರಪ್ಪಿ, ಆ ಕಡೆಯಿಂದ ಬಾ. ಹಾ, ಬಾ ಹತ್ರ, ಹಂಗೆ ಬಾ. ಹಾ, ಹತ್ರ ಮುಂದಕ್ಕೆ ಬಾ. ಹಾ, ಎಸ್, ಗುಡ್.
ಆ.
ಹೆಡ್ ಕಟ್ ಮಾಡಿಲ್ಲ ತಾನೆ?